ಟಿ.ನರಸೀಪುರದಲ್ಲಿ ಭತ್ತ ಖರೀದಿ ಕೇಂದ್ರ ತೆರೆಯಲು ಒತ್ತಾಯಿಸಿ ರೈತರು ಪ್ರತಿಭಟನೆ ನಡೆಸಿದರು. ಪಟ್ಟಣ ತಾಲೂಕು ಆಡಳಿತ ಸೌಧ ಮುಂಭಾಗ ಕರ್ನಾಟಕ ರಾಜ್ಯ ರೈತ ಸಂಘದ ಮುಖಂಡರು ಪ್ರತಿಭಟನೆ ಧರಣಿ ನಡೆಸಿ ಆಕ್ರೋಶ ಹೊರಹಾಕಿದರು. ತಾಲೂಕು ಅಧ್ಯಕ್ಷ ಕರಹೊಟ್ಟಿ ಕುಮಾರಸ್ವಾಮಿ ಮಾತನಾಡಿ, ಭತ್ತದ ಫಸಲಿನ ಕಟಾವು ಆರಂಭವಾಗಿದೆ. ಆದ್ದರಿಂದ ಸರ್ಕಾರ ಶೀಘ್ರ ಖರೀದಿ ಕೇಂದ್ರ ತೆರೆದು ಭತ್ತವನ್ನು ಕನಿಷ್ಠ ಬೆಂಬಲ ಬೆಲೆಗೆ ಕೊಳ್ಳಬೇಕೆಂದು ಸರ್ಕಾರವನ್ನು ಒತ್ತಾಯಿಸಿದರು. ನೀರಸೋಗಿ ಮತ್ತು ಕತ್ತೆಗಳ ಗ್ರಾಮಗಳ ಮಧ್ಯದಲ್ಲಿರುವ ಅಣೆಕಟ್ಟು ಸಂಪೂರ್ಣ ಹೂಳು ತುಂಬಿಕೊಂಡಿದ್ದು, ಕೂಡಲೇ ಹೂಳು ತೆಗೆಸಿ ಆ ಭಾಗದ ರೈತರಿಗೆ ವ್ಯವಸಾಯಕ್ಕೆ ಅನುಕೂಲ ಮಾಡಿಕೊಡಬೇಕೆಂದು ಅವರು ಒತ್ತಾಯಿಸಿದರು. ರೈಸ್ ಮಿಲ್ಗಳಿಗೂ ಕನಿಷ್ಠ ಬೆಂಬಲ ಬೆಲೆಯಲ್ಲಿ ಭತ್ತ ಕೊಳ್ಳಲು ಅವಕಾಶ ಮಾಡಿಕೊಡಬೇಕು. ರಾಜ್ಯ ಸರ್ಕಾರ ಒಂದು ಕ್ವಿಂಟಲ್ ಭತ್ತಕ್ಕೆ 500 ಪ್ರೋತ್ಸಾಹಧನ ಘೋಷಣೆ ಮಾಡಬೇಕೆಂದು ಆಗ್ರಹಿಸಿದರು. ಈ ವೇಳೆ ಪ್ರಧಾನ ಕಾರ್ಯದರ್ಶಿ ಬೂದಳ್ಳಿ ಶಂಕರ, ಗೌರವಾಧ್ಯಕ್ಷ ಮಹದೇವಸ್ವಾಮಿ, ನಂಜುಂಡಸ್ವಾಮಿ, ಇ ರಾಜು, ಸುಜ್ಜಾಲೂರು ಚಂದ್ರಶೇಖರ, ಶಾಂತಮೂರ್ತಿ, ಶಿವಮೂರ್ತಿ, ನಾಗೇಂದ್ರ, ಸಿದ್ದೇಗೌಡ, ದೊರೆಸ್ವಾಮಿ ಇತರರು ಹಾಜರಿದ್ದರು.
ಪೂರ್ತಿ ನಾವು ಸರ್ಕಾರಕ್ಕೆ ಮನವಿ ಮಾಡೋದೇ ಆಗದ. ಭತ್ತ ಬೆಳೆದು ನಿಂತದ, ಕಟಾವು ಹತ್ತತ್ರಕ್ಕೆ ಬತ್ತಾದ. ಹಾಗಾಗಿ ನಮ್ಗೆ ಈಗ ಮಾನ್ಯ ಮುಖ್ಯಮಂತ್ರಿ ಅವರು ಈಗ ತಕ್ಷಣದಲ್ಲಿ ತುರ್ತಾಗಿ ರೈತರ ಭತ್ತ ಖರೀದಿ ಕೇಂದ್ರವನ್ನು ತುರ್ತಾಗಿ ತಗೋಬೇಕು ಅಂತ ನಮ್ಮ ಒತ್ತಾಯನ ಮಾನ್ಯ ಮುಖ್ಯಮಂತ್ರಿ ತಹಸೀಲ್ದಾರ್ ಮುಖಾಂತರ ಅವ್ರಿಗೆ ಒತ್ತಾಯ ಪಡಿಸ್ತಾ ಇರೋದು ಮೊದಲನೇ ಅಜೆಂಡಾ. ಈಗ ಆಲ್ರೆಡಿ ನಾವು ಸುಮಾರು ವರ್ಷಗಳಿಂದ ಬರೀ ಹೋರಾಟಗಳು ಮಾಡ್ಕೊಂಡು ಬರೋದೇ ಆಗದ. ಅವರು ಮಾರ್ಚಿಲೋ ಏಪ್ರಿಲೇ ಕೊನಲಿ ಕೊನ ಭಾಗದಲ್ಲಿ ಒಂದಷ್ಟು ಕೊನಲಿ ತೆಗೆದ್ಬಿಟ್ಟು ಒಂದು ಡ್ಯಾನ್ಸ್ ರಾಜ ಡ್ಯಾನ್ಸ್ ಥರ ಡ್ಯಾನ್ಸ್ ಮಾಡಿಬಿಟ್ಟು ಕೊನೆದ್ದು ರೈತರ ಭತ್ತನ ಖರೀದಿ ಮಾಡದೆ ರೈತರಿಗೆ ಮೋಸ ಮಾಡ್ತಕ್ಕಂಥ ಹುನ್ನಾರಗಳನ್ನ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಈ ಸರಿ ಯಾವುದೇ ಕಾರಣಕ್ಕೂ ರೈತರು ಸಂಕಷ್ಟದಲ್ಲಿ ಇರ್ತಕ್ಕಂಥ ಒಂದು ಎಕರೆಗೆ 25ರಿಂದ 30,000 ಖರ್ಚು ಮಾಡ್ಯಾರ. ಹಾಗಾಗಿ 30,000 ರೂಪಾಯಿ ಖರ್ಚು ಮಾಡಿ ಭತ್ತನ ಈಗ ದಳ್ಳಾಳಿಗಳ ಹೊಡೆತ ಜಾಸ್ತಿ ಆಗಿರೋದ್ರಿಂದ ಸಕಾಲಕ್ಕೆ ರೈತರ ಭತ್ತನ ಖರೀದಿ ಕೇಂದ್ರ ತೆರೆದು ತಕ್ಷಣದಲ್ಲಿ ಭತ್ತ ತಗೋಬೇಕು. ಈಗ ಏನು ಸರ್ಕಾರ ನಿಗದಿ ಮಾಡಿದ ಭತ್ತಕ್ಕೆ ರೇಟ್ನ ಅದ್ರ ಮೇಲೆ ಪ್ರೋತ್ಸಾಹಧನವಾಗಿ ಪ್ರತಿ ಒಂದು ಕ್ವಿಂಟಲ್ಗೆ 500 ರೂಪಾಯಿ ಹೆಚ್ಚುವರಿಯಾಗಿ ರೈತನಿಗೆ ಕೊಟ್ಟು ರೈತನ ಹಿತ ಕಾಪಾಡಬೇಕು ಅಂತ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿ ಅವ್ರಿಗೆ ಒತ್ತಾಯ ಪಡಿಸ್ತೀವಿ. ಇದು ಮೊದಲನೇ ಒಂದು ಅಜೆಂಡಾ. ಎರಡನೇದು, ಇನ್ನು ರೈಸ್ ಮಿಲ್ಲುಗಳು ಕನಿಷ್ಠ ಬೆಂಬಲ ಬೆಲೆಗೆ ಭತ್ತನ ತಕೊಂಡು ರೈಸ್ ಮಿಲ್ ಅವಕಾಶ ಕೊಟ್ಟಿದ್ರು ಮೊದಲು. ಅದೇ ರೀತಿ ರೈಸ್ ಮಿಲ್ಗೆ ಕೊಟ್ಟಿರ್ತಕ್ಕಂಥ ಅವಕಾಶವನ್ನು ರೈತರಿಗೆ ಕೊಟ್ಟು ನಮ್ಮಲ್ಲಿ ಭತ್ತ ಬೆಳೆದಿರ್ತಕ್ಕಂಥ ಭತ್ತನ ಖರೀದಿ ಮಾಡಿ ಜನಗಳಿಗೆ ಈಗ ಏನು ಅನ್ನ ದಾಸೋಹ ಮಾಡ್ತಾವ್ರ, ಆ ದಾಸೋಹಕ್ಕೆ ನಮ್ಮ ರೈತರಿಗೆ ಉಪಯೋಗಿಸ್ಕೊಂಡ್ರೆ ನಮ್ಮ ರೈತರ ಹಿತ ಕಾಪಾಡ್ದಂಗೆ ಆಯ್ತದ. ಬೇರೆ ಕಡೆಯಿಂದ ತರ್ಸೋದು ತಪ್ಪಿಸಿ ನಮ್ಮ ದೇಶದ ಹಿತ ಕಾಪಾಡಿ, ನಮ್ಮ ರೈತರ ಹಿತನ ಕಾಪಾಡಿ ನಮ್ಮ ರೈತರ ಭತ್ತನ ತೆಗೆದು ಸರ್ಕಾರ ಅಕ್ಕಿನ ದಾಸೋಹಕ್ಕೆ ಉಪಯೋಗಿಸ್ಬೇಕು, ಜನಗಳಿಗೆ ಕೊಡ್ತಕ್ಕಂಥ ಬಡಬಗರಿಗೆ ಕೊಡ್ತಕ್ಕಂಥ ಅಕ್ಕಿನ ದಾಸೋಹಕ್ಕೆ ಉಪಯೋಗಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಯವ್ರಿಗೆ ನಮ್ಮ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಇದು ಮೂರನೇದು ಕುರುಬೂರು ಅಡ್ಡಾಳ ಮತ್ತು ಅಡ್ಡಾಳದ ಕೆರೆ, ಕೊತ್ತಗಾಲದ ಕೆರೆ 171 ಎಕರೆ ಕೆರೆ ಅದ. ಆ ಕೆರೆ ಗಿಡಗಂಟೆಗಳು ಬೆಳೆದು ಇವತ್ತು ಎಲ್ಲ ಮುಚ್ಚೋಗದ. ಮುಚ್ಚೋಗಿ ಅದು ಸುಮಾರು 1800 ಎಕರೆಯಿಂದ 1900 ಎಕರೆಗೆ ಅದು ಬೆಳೆ ಬೆಳೆ ಕೊಡ್ತಕ್ಕಂಥ ಒಂದು ಕೆರೆ ಅದು ಇವತ್ತು ಮುಚ್ಚೋಗೋ ಸ್ಥಿತಿಲದ. ನಾವು ಸುಮಾರು ಸರ್ಕಾರಕ್ಕೆ ಪ್ರಸ್ತಾವನೆಗಳನ್ನ ಸಲ್ಲಿಸಿವಿ ಇದುವರೆಗೂ. ಹಾಗಾಗಿ ಈ ಕೆರೆನ ಜೀರ್ಣೋದ್ಧಾರ ಮಾಡಿ ಒಂದು ನೀಲಿನ ನಕ್ಷೆ ತಯಾರು ಮಾಡಿ ಆ ಕೆರೆನ ಅಭಿವೃದ್ಧಿ ಪಡಿಸಿದ್ರೆ ಮುಂದಿನ ದಿನಗಳಲ್ಲಿ ಅಷ್ಟು ಜನಗಳ ಒಂದು ರೈತರ ಒಂದು ಹಿತ ಕಾಪಾಡೋಕೆ ಅವಕಾಶ ಮಾಡಿಕೊಟ್ಟಂಗಾಯ್ತದೆ. ಹಾಗಾಗಿ ಇದನ್ನು ತಕ್ಷಣದಲ್ಲಿ ನಮ್ಮ ಭಾಗದಲ್ಲಿರ್ತಕ್ಕಂಥ ನಮ್ಮ ಸಚಿವರಾಗಿರ್ತಕ್ಕಂಥ ಎಸ್.ಸಿ. ಮಹದೇವಪ್ಪನವರು ಒತ್ತು ಕೊಟ್ಟು ಮುಖ್ಯಮಂತ್ರಿಯವರಿಗೆ ಹೆಚ್ಚಿನ ಇದನ್ನು ಪ್ರೆಷರ್ ಹಾಕಿ ಆ ಕೆರೆನ ನವೀಕರಣ ಮಾಡಿ ರೈತರ ಹಿತ ಕಾಪಾಡಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಪಡಿಸ್ತಾ ಇವಿ. ಹಾಗಾಗಿ ಇನ್ನೂ ಹಲವಾರು ಬೇಡಿಕೆಗಳ ಮುಖಾಂತರ ತಹಸೀಲ್ದಾರ್ಗೆ ಮನವಿ ಪತ್ರನ ಸಲ್ಲಿಸ್ತಾ ಇವಿ. ಗ್ರಾಮೀಣ ಪ್ರದೇಶದಲ್ಲಿ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಸರ್ಕಾರ ಬಂದು ಭಾಗ್ಯಗಳ ಯೋಜನೆಗಳು ಜಾಸ್ತಿಯಾಗಿ ಇವತ್ತು ಎಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲಿ ಯಾವುದೇ ರೋಡ್ ಆಗಲಿ, ಯಾವುದೇ ಹಳ್ಳಗಳಾಗಲಿ, ಯಾವುದೇ ಒಂದು ರೈತರು ಹೋಗ್ತಕ್ಕಂಥ ಕಾಲ್ದಾರಿಗಳಾಗಲಿ, ಯಾವ ಕೆಲಸಗಳು ಆಯ್ತಾ ಇಲ್ಲ. ಇಂಥ ಕೆಲಸಗಳಿಗೆ ನೀವು ರೈತರ ಹಿತ ಕಾಪಾಡ್ತೀವಿ, ರೈತರ ಹೆಸರು ಹೇಳ್ಕೊಂಡು ಪ್ರಮಾಣ ವಚನ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ದಾರೆ. ಬರೀ ಮಾನ್ಯ ಮುಖ್ಯಮಂತ್ರಿಯವರು ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರ ಶಿಷ್ಯರು, ರೈತ ಹೋರಾಟದಿಂದ ಬಂದವರು. ಅವ್ರಿಗೆ ರೈತರ ಕಷ್ಟ ಏನಂತ ಅವ್ರಿಗೆ ಚೆನ್ನಾಗಿ ಗೊತ್ತಿರ್ತಕ್ಕಂಥದ್ದು. ಹಾಗಾಗಿ ಮೊದಲನೇ ಒತ್ತನ್ನ ಅನ್ನತೋ ಪ್ರಾಣ, ಪ್ರಾಣತೋ ಪರಾಕ್ರಮ. ಹಾಗಾಗಿ ಅನ್ನ ತಿನ್ಕೊಂಡು ಅನ್ನದ ಮೇಲೆ ಭರವಸೆ ಇದ್ದು ಹೊಟ್ಟೆ ಮುಖ ನೋಡ್ಕೊಂಡು ಸತ್ಯ ಮಾಡಿ ಹೇಳ ಅಂತ ಹೇಳ್ತಕ್ಕಂಥ ಕೆಲಸ ನೀವು ಮಾಡಕ್ಕೆ ಹೋಗಬೇಡಿ. ಅನ್ನ ತಿಂದ ಮೇಲೆ ಅನ್ನದ ಋಣ ತೀರಿಸ್ಬೇಕು, ರೈತನ ಋಣ ತೀರಿಸ್ಬೇಕು. ಆ ರೈತನ ಋಣನ ನೀವು ಇವತ್ತು ತೀರಿಸ್ತೀವಿ ಅಂತಂದರೆ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಕಾಲುವೆಗಳು ಹೋಗ್ತಕ್ಕಂಥ ಕಾಲ್ದಾರಿಗಳು, ಆ ಕಾಲ್ದಾರಿಗಳಲ್ಲಿ ರೈತರು ಸಮರ್ಪಕವಾಗಿ ಅವ್ರ ಭತ್ತ ಬಂಡ ಸಾಕ್ಸ್ತಕ್ಕಂಥ ಕೆಲಸಗಳು, ಇಂಥ ಕೆಲಸಗಳನ್ನೆಲ್ಲ ಮಾಡಿ ಅಭಿವೃದ್ಧಿ ಪಡಿಸಿದ್ರೆ ನೀವು ಇದ್ದಂಥ ದಿನಗಳು ನಿಮ್ಮನ್ನು ನೆನ್ಸ್ಕೊತೀವಿ. ಇಲ್ಲಾಂದ್ರೆ ನಿಮ್ಮ ಇವತ್ತು ಯಾರೂ ಇರಲ್ಲ, ಯಾರೂ ಶಾಶ್ವತ ಅಲ್ಲ. ಇವತ್ತು ಎಂಥ ರಾಜ ಮಹಾರಾಜರುಗಳೆಲ್ಲ ಸತ್ತೋಗ್ಬಿಟ್ಟಾರ. ಇವತ್ತು ವಿಶ್ವೇಶ್ವರಯ್ಯನವರ ಹೆಸರದ, ಅವರಿಲ್ಲ, ಅವ್ರ ಹೆಸರದ ಹೆಸರು ಅವರಿಲ್ಲ. ಹಾಗಾಗಿ ನಿಮ್ಮ ಹೆಸರನ್ನ ಉಳಿಸ್ಕೋಬೇಕು ಅಂದ್ರೆ ನೀವು ಮಾಡ್ತಕ್ಕಂಥ ಕೆಲಸ, ನೀವು ಮಾಡ್ತಕ್ಕಂಥ ಕಾಯಕ, ನೀವು ಬಸವಾದಿ ಶರಣರ ಚಿಂತಕರು ಅಂತ ಹೇಳ್ತಿದ್ದೀರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿಂತಕರು ಅಂತ ಹೇಳ್ತಿದ್ದೀರಿ. ಅವೆಲ್ಲ ಪುಸ್ತಕದಲ್ಲಿ ಇರ್ತಕ್ಕಂಥ ಅಜೆಂಡಗಳಾಗಬಾರ್ದು. ವಾಸ್ತವ ಸ್ಥಿತಿಲಿ ಸಮರ್ಪಕವಾಗಿ ಕೆಲಸ ಮಾಡಿ ಅದರ ಸೇವೆ ಅಭಿವೃದ್ಧಿಗೆ ಶ್ರಮಿಸಬೇಕು. ಆ ಶ್ರಮಿಸಿ ಜನರ ಮನ್ನಣೆಯನ್ನು ಗಳಿಸಿ ನಿಮ್ಮ ಹೆಸರನ್ನ ಉಳಿಸ್ಕೋಬೇಕು. ನಿಮ್ಮ ಹೆಸರು ಉಳ್ಕೊಂಡಂಥ ಸಂದರ್ಭದಲ್ಲಿ ನೀವು ಹೋದ್ರು ನಿಮ್ಮ ಹೆಸರು ಉಳ್ಕೊತದ. ಅಂಥ ಕೆಲಸಗಳ ಮಾಡಿಕೊಟ್ಟು ರೈತ ಹಿತ ಕಾಪಾಡಬೇಕು ಅಂತ ರಾಜ್ಯದ ಮುಖ್ಯಮಂತ್ರಿ ಅವ್ರಿಗೆ ನಮ್ಮ ಟಿ.ನರಸೀಪುರ ತಾಲೂಕು ರೈತ ಸಂಘ ತಮ್ಮ ನಮ್ಮ ಹಕ್ಕೊತ್ತಾಯಗಳನ್ನ ಈ ಮುಖಾಂತರ ತಾಲೂಕು ಕಚೇರಿ ಮುಖಾಂತರ ಪ್ರತಿಭಟನೆ ಮುಖಾಂತರ ಸಲ್ಲಿಸ್ತೀವಿ. ಜೈ ಜವಾನ್, ಜೈ ಕಿಸಾನ್.